ಎಲ್ಲರೂ ತನ್ನಾಸೆಯಂತೆ ಆಡೋದು ದೇವರು, ಇಂದಲ್ಲ ನಾಳೆ ಸಾಯೋದು ಎಲ್ಲರೂ.
ಮೈದುನ
ಏನಾದರೂ ಕೂಡ ನಿನ್ನನ್ನು ಮರೆಯರು, ಆ ಕರ್ಣನಂತೆ ನೀದಾನಿಯಾದೆ ಇನ್ನೊಂದು ಜೀವಕ್ಕೆ ಆಧಾರವಾದೆ ಆ ಕರ್ಣನ.
ಮಾವ,
ಅರ್ಥವಿಲ್ಲದಿರುವ ಲೋಕ ನಮ್ಮದು, ಇಲ್ಲಿ ಸ್ವರ್ಗವಂದೇ ಮೈಗಿನ ಕನಸು ತಂದದು.
ಅಯ್ಯೋ ಮಾವ,
ಗಿರಿಜಾ, ಓ ತಂದೆ ಮಾರುತೇಶ್ವರ, ಸೀತೆಗಾಗಿ ನೀನು ಸಾಗರವನ್ನೇ ಹಾರಿದಂತೆ ತಿಳಿಯಲಾರದ ತಮ್ಮಂದರಿಗೆ ತಿಳಿಬೇ ತಿಳಿಗೇಡಿ ಬುದ್ಧಿ ಕೊಟ್ಟು ನನ್ನನ್ನು ದೂರ ತಳ್ಳಿದೆಯಾ ತಂದೆ, ನನ್ನನ್ನು ದೂರ ತಳ್ಳಿದ್ಯಾ. ತಮ್ಮ ಶಂಕರನಿಗೆ ಈ ಸುದ್ದಿ ತಿಳಿದರೆ ಒಡೆದು ನೀರು ಹಾಕುದಪ್ಪ ಅವನ ಉದ್ದ ಹೂವಿನ ಹೃದಯ.
ಮಾವ ಅಳಬೇಡ ಮಾವ, ನೀನು ಈ ರೀತಿ ಹೇಳಬೇಡ. ನಾವು ಈ ರೀತಿ ಎಷ್ಟೇ ಎತ್ತರೋ ಯಾರು ಬಂದು ಎತ್ತಿಕೊಳ್ಳಲಾರೋ ಈ ಸಮಾಜದ ಜನ.
ಹೌದು ಗಿರಿಜಾ, ಹೌದು. ಈ ಹಣೆ ಬರಕ್ಕೆ ಹೊಣೆ ಯಾರು ಗಿರಿಜಾ? ಧರ್ಮನಿಗೆ ಅರ್ಜುನನಂತೆ ಈ ಧರ್ಮನಿಗೆ ಶಂಕರನಾಗಿ ಹುಟ್ಟಿದ್ದ ನಮ್ಮ ಇಲ್ಲಿ. ನಡೆಯಮ್ಮ, ಅವನಿದ್ದಲ್ಲಿಗೆ ಹೋಗೋಣ.
ಬನ್ನಿ ಮಾವ, ತಮ್ಮನಿದ್ದಲ್ಲಿಗೆ ಹೋಗೋಣ.
ಹಣ ಬರಹದ ಹೊಣೆ ಯಾರು ಇಲ್ಲಿ ಬೊಂಬೆಯೆಲ್ಲರು, ಯಾವ ಬೊಂಬೆ ಇರದಂತ ನೋವು ನೂರಾರು.
ಮಾವ.
ಇತಿಹಾಸದಾರೆಂದು ಪ್ರೀತಿಯಲ್ಲಿ ಸೋತೋರು, ನಾವು ಚರಿತೆಯಾದರೆ ಸೇರದು ಈ ಉಸಿರು. ನಮ್ಮ ಖಳನಾಯಕ ಮೇಲೆ ಇರು ಮಾಲೀಕ ಕಾಲಲ್ಲಿ ಎಲ್ಲಿ ಹುಡುಗಲಿ ಹಬ್ಬವನ್ನ ನಿನ್ನ. ಸಾವಿರ ಹಳ್ಳಿಯ ಸರದಾರ ಬಂದ ನೋಡೋ ವೀರ.
ಊರಲ್ಲಿ ನಿನ್ನಂತ ಗೆದ್ದಯಾರಿಲ್ಲಿ, ಮುತ್ತೂರಲ್ಲಿ ನಿನ್ನಂತ ಶೂರ್ಯಾರಿಲ್ಲಿ.
ನೀ ನುಡಿದ ನುಡಿಯದು ಮರು ನುಡಿಯುವರಿಲ್ಲ, ನ್ಯಾಯಾಂಗದ ಕನ್ನಡಿಯದು ಕಡೆಗಣಿಸುವರಿಲ್ಲ. ನೀ ನೆನೆದರೆ ಕಗ್ಗಲ್ಲದು ಬಂಗಾರವು ತಾನೆ, ನಿನ್ ಹಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ, ನೀ ಪ್ರೀತಿಯ ಹಂಚಿದರೆ ಧನ ಕನಕವೇ ಎಲ್ಲ. ಹಸಿರ ಹಸಿರಲಿ ನಿನ್ನು ಸಿರಿದೆ ನೆಲ ಜಲಗಳು ನಗು ನಗುತ್ತಿವೆ, ದನ ಕರುಗಳು ಸಡಗರದಲ್ಲಿ ಅದ ನೋಡುತ್ತ ತಾಬೀಗಿದೆ.
ಹಲೋ, ಗೃಹ ಮಂತ್ರಿ ಸ್ಪೀಕಿಂಗ್. ಓ, ಸಿ ಎಂ ರವರ ಸರ್ ನಮಸ್ಕಾರ ಸರ್, ನಮಸ್ಕಾರ. ನನ್ನ ಹೇಳಿಕೆ ಪ್ರಕಾರ ಎಸ್ ಪಿ ಶಂಕರನ್ನು ಕೊಟ್ಟು ಬಹಳ ಒಳ್ಳೆ ಕೆಲಸ ಮಾಡಿರಿ ಸರ್. ಹಾ ಸರ್, ಕಮಿಷನರ್ ಕಾಳಪ್ಪನ ನಿಮಗೂ ತುಂಬ thanks sir, ತುಂಬ thanks. ಹಾ ಸರ್, ಹೊರಗಡೆ ಹೋಗಿದ್ದೇನೆ. ನನ್ನ ಸೆಕ್ಯೂರಿಟಿ ಅಂದಮೇಲೆ ನನ್ನೆಲ್ಲ ಸೇವೆ ಮಾಡ್ಬೇಕಲ್ಲ ಸರ್, ಅದಕ್ಕೆ ಹೊರಗಡೆ ನನ್ನ ಬಟ್ಟೆ ತರಲಿಕ್ಕೆ ಹೋಗಿದ್ದೇನೆ ಸರ್. ಆಯ್ತು ಸರ್, ಆಯ್ತೆ. ನನ್ನ ಆಸೆಯಂತೆ ನನ್ನ ಆಸೆ ಎಲ್ಲ ಈಡೇರಿ ಕಾಯ್ತಾ ಹೋಗ್ತಾ ಇದೆ. ತುಂಬಾ thank you sir, thank you, thank you. ಇಂದಿನ ಖಜಾನಿಗಳಿಗೆಲ್ಲ ನಾನೇ ದೊರೆ. ಮುಖ್ಯಮಂತ್ರಿಗಳೇ ನನ್ನ ಹೇಳಿಕೆ ಅಂತ ಹೇಳಿಕೆ ಅಂತ ನಡೆಯುವಾಗ ಈ ಎಲ್ಲ ಬಕಪಕ್ಷಿಗಳನ್ನು ಬಡಿದು ನನ್ನ ಬಲವಾದ ಜಲ ಹುಂಬ ಲೇ ನಿಮ್ಮ
ಬಂದಿರಿ ದಣ್ಯರ, ಬಂದಿವಿ.
ಲೇ ಹುಂಬ, ನೀನೆಲ್ಲ ಆಳು ಕಳೆದುಕೊಂಡು ಆ ಸಿಂಗ ಕಟಾವು ಮಾಡಿಸು. ನಾನು ನಿಮ್ಮನ ಜೊತೆಗೆ ಹೋಗಿ ತಂಗಿ ಸುನಿತಾಳನ್ನು ಕರೆದುಕೊಂಡು ಬರ್ತೇನೆ.
ಆಯ್ತ್ರಿ ದಣಿ, ಹೋಗ್ತೇವೆ.
ಹಾ, ನಮಸ್ಕಾರ ದನಿಗಳಿಗೆ.
ನಮಸ್ಕಾರ ಧರ್ಮರಾಜ, ನಮಸ್ಕಾರ. ಪಾಪ, ಇಂಥ ಪರಿಸ್ಥಿತಿ ಬರಬಾರದಿತ್ತು. ನಿನ್ನ ಸ್ಥಿತಿಯನ್ನು ನೋಡಿ ನನಗೆ ಬಹಳ ಕರು ಕಣ್ಣು ಕರೆ ಬರುತ್ತದೆ.
ದೈವ ಯೋಗವನ್ನು ಗೆದ್ದವರು ಯಾರು ದನಿಗಳೇ? ಸಾಲಕ್ಕೆ ಹೆದರಿ ಪ್ರಾಣ ಕಳೆದುಕೊಂಡ್ರೆ ಮಾಡಿದ ಸಾಲ ತೀರ್ಬೇಕಲ್ಲ. ಬಂದ ಕಷ್ಟಗಳನ್ನು ಅನುಭವಿಸಿ ನಡೆದಾಗಲೇ ಮಾನವ ಮಾನವ ಜನ್ಮ.
ಹಾ, ಮೊದಲು ಕಟ್ಟಿಗೆ ಒಡೆದು ಒಳಗಾಕು, ಆಮೇಲೆ ಊಟ ಮಾಡುವಂತೆ. ಹಾ ಲೆಕ್ಕಾಚಾರಿ, ಬಾ ಹೋಗಿ ಬರೋಣ.
ಆಯ್ತು ರೀ ಅಪ್ಪ.
ಭುವನ ಗಾತ್ರ ಜ್ವಲನ ನೇತ್ರ ಘನ ಪಾತ್ರ ಘನವನ ತೀರ.
ಅಮ್ಮ ಸೀತಾಮಾತೆ, ಎಂತ ಗಳಿಗೆಯಲ್ಲಿ ನನಗೆ ಜನ್ಮ ನೀಡಿದೆಯಮ್ಮ, ನನಗೆ ಜನ್ಮ ನೀಡಿದೆ. ಈ ಊರನ್ನೇ ಆಳಬೇಕಿದ್ದ ಈ ದನಿ ಈ ಊರಿಗೆ ಕೀಳಾಗಿ ಶ್ರೀಮಂತ ಎತ್ತಿ ಹಾಕಿದ ಅನ್ನ ತಿಂದು ಅದನ್ನೇ ಕಟ್ಟಿಗೆ ಹೊಡೆದು ಮಾರುವಂತ ಐತೆ ನನ್ನ ಪರಿಸ್ಥಿತಿ. ಹಾ, ಮತ್ತೆ ದನಿ ಬಂದ್ಗಿಂದನು ಕೆಲಸ ಮಾಡಬೇಕು, ಇಲ್ಲಾಂದ್ರೆ ಬೈತಾರ, ಅವ್ರು ಪಗಾರ ಕೊಡ್ತಿದ್ದಾರೆ. ನನ್ನ ಕೈಯಲ್ಲಿ ರಕ್ತ, ನನ್ನ ಕೈಯಲ್ಲಿ ರಕ್ತ. ಇದು ಎತ್ತ ತಾಯಿ ಮಲೆ ಉಳಿಸಿ ಬೆಳೆಸಿದ ಬಿಸಿ ರಕ್ತ. ಏ ಆಂಜನೇಯ ಸ್ವಾಮಿ, ಇದೋ ನಿನಗೆ ಬಿಸಿ ರಕ್ತದ ನೈವೇದ್ಯ.
ಏನು ಧರ್ಮರಾಜ, ಕೆಲಸ ಮಾಡುವುದನ್ನು ಬಿಟ್ಟು ಮಾರುತಿಯನ್ನು ನಡೆಸಲಿಕ್ಕೆ ಇದೇನು ಮನೆನಾ ಇಲ್ಲ ದೇಗುಲನ? ಈ ಶ್ರೀಮಂತನ ಗಂಟನೆಂದರೆ ಹರಾಮೆಂದು ತಿಳಿದಿರಿಯಾ ಮೂರ್ಖ? ಮರ್ಯಾದೆಯಿಂದ ಕೆಲಸ ಮಾಡ್ತೀಯೋ ಇಲ್ಲ ಇಲ್ಲಿಂದ ನನ್ನ ಸಾಲ ತೀರಿಸಿ ಒದಿಸಿಕೊಂಡು ಹೊರಗೆ ಹೋಗ್ತೀಯೋ?
ಇಲ್ಲ ಶ್ರೀಮಂತರೇ, ಕೆಲಸ ಮಾಡ್ಲಿಕ್ಕೆ ಅಂದಿದ್ದೇನೆ. ಹೊಟ್ಟಿಗೆ ಮೂರು ದಿವಸ ಆಯ್ತು ಊಟ ಇಲ್ರಿದ್ದಾನೆ, ರಾ ಊಟ ಇಲ್ಲ. ಅದಕ್ಕಾಗಿ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಂಡೆ. ಕ್ಷಮಿಸಿ ಬಿಡಿ ನನ್ನನ್ನು, ಕ್ಷಮಿಸಿ ಬಿಡಿ.
ಓಹೋ, ಕ್ಷಮಿಸ್ಬೇಕಾ? ನೀನು ಕೇಳಿದಾಗ್ಲೆಲ್ಲ ಹೊಟ್ಟೆ ತುಂಬಾ ಊಟ ಕೊಡಕ್ಕೆ ಇದೇನು ಧರ್ಮ ಛತ್ರ ಅಂತ ತಿಳಿದುಕೊಂಡಿದ್ದೇನೋ?
ಇಲ್ಲಿ ಮೈ ತುಂಬಾ ಕೆಲಸ ಮಾಡಿದ್ರೆ ಹೊಟ್ಟೆ ತುಂಬಾ ಊಟ.
ಇಲ್ಲೇನ ಹಂಗ ಪುಕ್ಷೇಟ ಕೊಡಂಗಿಲ್ಲಪ್ಪ ತಮ್ಮ. ಒಂದಿನ ಚಂತನೆ ದುಡಿಬೇಕು, ಒಂದೊತ್ತು ಉಣ್ಬೇಕು.
ಗುಮಾಸ್ತರೇ, ಹೊಟ್ಟೆಗೆ ದುಡಿಯಾರ್ದೆ ಅನ್ನ ಕೇಳುವಂತ ನಾ ಮರ್ದ ನಾನಲ್ಲ. ಇದು ಜಮೀನ್ದಾರ್ ಗುಣವಂತ ಶ್ರೀಯವರ ರಕ್ತ ಇದು.
ಅದಕ್ಕಂತೆ ನಿನ್ನ ತಮ್ಮ ಅಡಿ ಹುಡಿಯಾಗಿ ಬಿದ್ದಿದ್ದಾನೆ ನನ್ನ ಕೈ ಸರಿಯಾಗಿ. ನಿನ್ನ ತಮ್ಮ ಸೆಕ್ಯೂರಿಟಿ ಪೊಲೀಸ್, ನೀನು ನನ್ನ ಬೂಟುಕಾಯಿ ಕೂಲೀಸ್.
ಲೇ ಧನರಾಜ!
ಏನಲೇ ಬಡವ, ಈ ರಾಜ್ಯದ ಗೃಹ ಮಂತ್ರಿ ಶೆಲ್ಟ್ ಹಿಡಿತೇನಲೇ? ಲೇ ಯಾರಿಲ್ಲ?
ಈ ಹೃದಯದ ಅಗ್ನಿ ಪರ್ವತದಲ್ಲಿ ದ್ವೇಷ ಕುದಿಯುತ್ತಿದೆ, ಸೇಡಿಗೆ ಸೇಡು ಎನ್ನುತ್ತಿದೆ.
ಲೇ ಕಟ್ಟಿ ಹಾಕ್ರಲೇ ಅವನ್ನ, ಕಟ್ಟಿ ಹಾಕ್ರ. ಲೇ ಬೊಗಳಲೇ ಇನ್ನೊಂದು ಸಾರಿ ಆ ಮಾತನ್ನು.
ಹಲೋ ಹಲೋ ಲೇ ತನಿಖಾ, ಅಧಿಕಾರ ಸಿಕ್ಕೈತಂತ ಸಿಕ್ಕ ಮಾತಾಡಿದ್ರ ನಮ್ಮಂತ ಬಡವರ ಕೈಯಾಗ ಸಿಕ್ಕ ನಿನ್ನ ಹಲ ಹೆಣ ಹೆಣ ಹೊಳಿತಿದೆ.
ಲೇ ಕಟ್ಟಿ ಹಾಕಿದ್ರು ಪಟ್ಟದ ಮರಿಯಂತೆ ಹಾರಾಡ್ತೀವ್ಯಾ ನಿಮ್ಮ ಮಗನೇ?
ಜಗವೇ ಒಂದು ರಣರಂಗ, ಧೈರ್ಯ ಇರಲಿ ನಿನ್ನ ಸಂಗ, ಬಾರೋ ಬಾರೋ ನನ್ನ ರಾಜ.
ಏ ಧನರಾಜ್, ನಿಲ್ಲಿಸೋ ನೀ ಹೊಡೆಯೋದನ್ನ.
ಶಂಕರ್, ನನ್ನ ಪೊಲೀಸ್ ಸೆಕ್ಯೂರಿಟಿ ಆದ ನೀನು ನನಗೆ ಬೆದರು ಎದುರುದ್ದ ಕೊಡು ಯಾವ ಮೂರ್ಖ?
ಏನು ಸರ್, ದೇವರಂತ ನನ್ನ ಅಣ್ಣನನ್ನು ಅಮಾನುಷವಾಗಿ ಕಟ್ಟಿ ಹೊಡೆಯುತ್ತಿದ್ದಿರಲ್ಲ, ಯಾಕೆ? ಬಿಟ್ಟು ಬಿಡಿ ಅವರನ್ನು, ಅವರು ನಮ್ಮ ಪಾಲಿನ ದೇವರು.
ಲೇ, ಅಣ್ಣನೆಂಬ ಅಭಿಮಾನ ಇದರಲ್ಲಿ ಇಡ್ತೀಯಾ ನಾಯ್ಲೆ? ಒಬ್ಬ ಗೃಹ ಮಂತ್ರಿ ಮೇಲೆ ಕೈ ಮಾಡಿದ ವ್ಯಕ್ತಿಯನ್ನು ನೀನು ನೋಡಿ ಸುಮ್ಮನಾಗಿ ಕುಳಿತರೆ ನಿನ್ನಿಂದೀಗಲೇ ಸಸ್ಪೆಂಡ್ ಮಾಡಿಬಿಡ್ತೀನಿ, ಹುಷಾರ್.
ಮುಚ್ಚೋ ಬಾಯ್ನ. ಈ ನಿನ್ನ ಚಿಲ್ಲರೆ ಸಸ್ಪೆಂಡ್ಗೆ ಹೆದರಿ ದೇವರಂತ ನನ್ನ ಅಣ್ಣನನ್ನು ನಿನ್ನ ಕೈಗೆ ಕೊಟ್ಟು ಹೋಗಲಿಕ್ಕೆ ನಾನೇನು ಬೇಕೂಪನಲ್ಲ.
ಎಸ್ ಪಿ, ಒಬ್ಬ ರಾಜ್ಯದ ಗೃಹ ಮಂತ್ರಿ ಮೇಲೆ ಕೈ ಮಾಡಿದ ವ್ಯಕ್ತಿಯನ್ನು ನೋಡಿ ನೀನು ಹಾಗೆ ಸುಮ್ಮನೆ ಕೊಳ್ತಾರೆ, ನಿನ್ನ ನೌಕರಿಗೆ ನೀರು ತಂದು ಬಿಡುತ್ತೇನೆ, ಹುಷಾರ್.
ಏನು, ನಮ್ಮಣ್ಣ ಕೊಡಬೇಕಿದ್ದ ಬರೀ ಇಪ್ಪತ್ತು ಸಾವಿರ ಹಣಕ್ಕೆ ಈ ರೀತಿ ಕಟ್ಟಿ ಹೊಡಿತಿದ್ಯಾ ಬದ್ಮಾಸ್ ನನ್ನ ಮಗನೇ? ತೆಗೆದುಕೋ ನಿನ್ನ ಇಪ್ಪತ್ತು ಸಾವಿರ ಹಣ. ಮರ್ಯಾದೆಯಿಂದ ಅವರನ್ನು ನೀನೇ ಬಿಚ್ಚಿ ಹಾಕು, ಇರದಿದ್ದರೆ ನಿನ್ನ ಸೆಕ್ಯೂರಿಟಿ ಆಫೀಸರಿಂದಲೇ ನಿನ್ನ ಕೊಲೆ.
ನಾನೇ ಬಿಚ್ಚಲಿಲ್ಲ ಅಂದ್ರೆ ಏನ್ ಮಾಡ್ತೀಯ?
ಇಪ್ಪತ್ತು ವರ್ಷಗಳಿಂದಲೂ ಹದವಾಗಿ ಹಲ್ಮಸೆದುಕೊಂಡಿರುವ ಪರಶುರಾಮನ ಗಂಡುಗೊಡಲಿ ಹೊರಬಂದು ಪಾಪದಿಂದ ಕೂಡಿಕೊಂಡ ನಿನ್ನ ಕೊಬ್ಬಿದ ದೇಹನ ಹಿಬ್ಬಾಗ ಮಾಡಿ ಮಬ್ಬಾಗಿ ಕುಳಿತಿರುವ ಈ ಜನಾಂಗಕ್ಕೆ ನಿನ್ನ ನಿನ್ನದೇ ರಕ್ತ ಲೇಪನೆ ಮಾಡಿ ನೊಂದ ಬಡವರ ಆತ್ಮಕ್ಕೆ ಶಾಂತಿ ಮಾಡ್ತೇನೆ.
ಈ ರೀತಿ ಚಾಲೆಂಜ್ ಹಾಕಿದನೆ ನನ್ನನೇ ತನ್ನ ಸಂಸಾರವನ್ನು ಹಾಳು ಮಾಡಿಕೊಂಡು ನನ್ನ ಕೈಯಲ್ಲಿ ಕೂಲಿ ಕಾರ್ಮಿಕನಾಗಿ ದುಡಿಯುವಾಗ ನಿನಗೂ ಅದೇ ಗತಿ, ನೋಡ್ತಾ ಇರು. ಬೇಡ ಬೇಡ, ಕೆಳಗೋಗಿ ಅದನ್ನು ನಿಮ್ಮನ್ನು ನಾನೇ ಬಿಚ್ಚಿ ಬಿಡುತ್ತೇನೆ.
ಮರ್ಯಾದೆಯಿಂದ ಬಿಚ್ಚಾಕವರನ್ನು.
ಆತಲ್ಲ ಬಾತಮ್ಮ, ಸಮಾಧಾನ. ಈಗ ಹೋಗಿ ಅದನ್ನ ಕೆಳಗ.
ಮಿಸ್ಟರ್ ಧನರಾಜ್, ಇಲ್ಲಿ ಮಿಸ್ಟರ್ ಧನರಾಜ್, ಇಲ್ಲಿಗೆ ಮುಗೀತು ನನ್ನ ಸೆಕ್ಯೂರಿಟಿ ಡ್ಯೂಟಿ. ಇಂದಿನಿಂದ ನಾನು ನಿನ್ನ ಅಂಗರಕ್ಷಕನಲ್ಲ, ನಿನ್ನ ಶಿಕ್ಷೆಗೆ ಒಳಪಡಿಸೋ ಧೀರ. ನೀನು ಮಾಡಿದ ಪ್ರತಿಯೊಂದು ಹಲ್ಕಾ ಕೆಲಸನ ಫೈಲ್ಗೆ ರೆಡಿ ಮಾಡಿ ನೀನು ಜನತೆಗೆ ಮಾಡಿದ ಅನ್ಯಾಯಕ್ಕೆ ನಾನೇ ಸರಿಯಾದ ತೀರ್ಪು ಕೊಡುತ್ತೇನೆ. Be careful.
Shankar, ನನ್ನ ಸೆಕ್ಯೂರಿಟಿ ಯಾರಿಲ್ಲ?
ನಾಳೆ ಯಮಧರ್ಮ ಬರ್ತಾನೆ, ಅಲ್ಲಿವರೆಗೂ ತಡೆದುಕೋ.
ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ. ಈ ಹೃದಯದ ಅಗ್ನಿ ಪರ್ವತದಲ್ಲಿ ದ್ವೇಷ ಕುದಿಯುತ್ತಿದೆ, ಸೇಡಿಗೆ ಸೇಡು ಎನ್ನುತ್ತಿದೆ. ಗತಕಾಲವೇ ನನ್ನ ನೋವಿನ ಕಥೆಗೆ ಸಾಕ್ಷಿ ನುಡಿಯುತ್ತಿದೆ, ಮೋಸಕ್ಕೆ ಮೋಸ ಎನ್ನುತ್ತಿದೆ. ಆರಂಭಿಸಿದವರಾರು?
ದಗ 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 ಉರಿಯುತ್ತಿದೆ, ಎದೆ ಉರಿಯುತ್ತಿದೆ, ರಣ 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 ಕುದಿಯು.
ಅಣ್ಣ, ಅಧಿಕಾರದ ಅಮಲಿನಲ್ಲಿ ಸೊಕ್ಕಿನಿಂದ ಮಾತಾಡದೆ ಈ ಬಡಕುಣ್ಣಿಯನ್ನು ಸುಮ್ಮನೆ ಬಿಡಬಾರ್ದಾಗಿತ್ತು ಅಣ್ಣ. ಇವನನ್ನ ಕತ್ತಲೆ ಕೋಣೆಯಲ್ಲಿ ಕೊಳಿ ಹಾಗೆ ಮಾಡ್ಬೇಕಿತ್ತು.
ತಂಗಿ, ನೀನು ನಿನ್ನ ಕೆಲಸ ಮಾಡು, ಹಾಗೂ ಮಾಡಿದಾಗಲೇ ನನ್ನ ಜೀವಕ್ಕೆ ಶಾಂತಿ. ಹಾಗೂ ಮಾಡು, ನಾನು ನನ್ನ- ನನ್ನ ಕೆಲಸ ನಾನು ನೋಡಿಕೊಳ್ತೇನೆ.
ಯಾರಪ್ಪ? ಬೆಟ್ಟಪ್ಪ ಬೆಟ್ಟಪ್ಪ.